ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ, ಕಲಬುರಗಿ ಜಿಲ್ಲಾ ಪಂಚಾಯತ್ ಹಾಗೂ ರೆಡ್ಡಿ ಸಮಾಜ ಹಾಗೂ ಕಲಬುರಗಿ ಮಹಾಸಾಧ್ವಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಪತ್ತಿನ ಸಹಕಾರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಮಹಾಯೋಗಿ ವೇಮನ್ ಅವರ ಆರುನೂರ ಹದಿಮೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರೊಫೆಸರ್ ಚನ್ನಾರೆಡ್ಡಿ ಪಾಟೀಲ್ ತಿಳಿಸಿದರು. ಮಹಾಯೋಗಿ ಅವರ ವೇಮನ್ ಜಯಂತ್ಯೋತ್ಸವ ಪ್ರಯುಕ್ತ ಶ್ರೀ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆ, ಯುನೈಟೆಡ್ ಆಸ್ಪತ್ರೆ, ಕಾಮರೆಡ್ಡಿ ಆಸ್ಪತ್ರೆ ಮತ್ತು ಆಶೀರ್ವಾದ ಆಸ್ಪತ್ರೆ ಕಲಬುರಗಿಯವರ ಸಹಯೋಗದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಮತ್ತು ಮಧುಮೇಹದ ಕಣ್ಣಿನ ಕಾಯಿಲೆಗಳ ಹಾಗೂ ಸಾಮಾನ್ಯ ಆರೋಗ್ಯ ತಪಾಸಣೆ ಶಿಬಿರವು ಜನವರಿ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಕಲಬುರಗಿ ನಗರದ ಎಸ್ ಎಂ ಪಂಡಿತ್ ರಂಗಮಂದಿರ ಜರುಗಲಿದೆ. ಈ ಶಿಬಿರವನ್ನು ಶರಣಬಸಪ್ಪ ದರ್ಶನಾಪುರ ಅವರು ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು. ಅಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಡೆಯಲಿರುವ ಶಿಬಿರದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಚಿಕಿತ್ಸಾ, ಸ್ತ್ರೀ ಆರೋಗ್ಯ ತಪಾಸಣೆ, ರಕ್ತ ತಪಾಸಣೆ ಮತ್ತು ಇನ್ನಿತರ ಸಾಮಾನ್ಯ ತಪಾಸಣೆ, ಕೀಲು ನೋವು, ಮೊಣಕಾಲು ನೋವು ಬರದಂತೆ ತಡೆಯಲು ಬೋನ್ ಡೆನ್ಸಿಟಿ ಟೆಸ್ಟ್, ಸಕ್ಕರೆ ಕಾಯಿಲೆ ಮತ್ತು ರಕ್ತದೊತ್ತಡ ತಪಾಸಣೆ ಮತ್ತು ಸಮಸ್ಯೆಗೆ ಸಲಹೆ ಹಾಗೂ ಭುಜದ ಸಮಸ್ಯೆಗೆ ತಪಾಸಣೆ ಮತ್ತು ಸಲಹೆ ನೀಡಲಾಗುವುದು ನೀಡಲಾಗುವುದು ಎಂದು ತಿಳಿಸಿದರು.
ನನ್ನ ನಮಸ್ಕಾರಗಳು. ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ನೀಡಿರತಕ್ಕಂಥ ಶ್ರೀ ಮಹಾಯೋಗಿ ವೇಮನ ಜಯಂತಿಯ ಆಚರಣೆಯ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಂತ ತಿಳ್ಕೊಂಡು ನಮ್ಮ ರೆಡ್ಡಿ ಸಮಾಜ ಕಲಬುರಗಿ ಮತ್ತು ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಪತ್ತಿನ ಸಹ ಸಹಕಾರ ಸಂಘ ಕಲಬುರಗಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಮತ್ತು ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆ, ಯುನೈಟೆಡ್ ಆಸ್ಪತ್ರೆ, ಕಾಮರೆಡ್ಡಿ ಆಸ್ಪತ್ರೆ ಮತ್ತು ಆಶೀರ್ವಾದ ಆಸ್ಪತ್ರೆ ಇವುಗಳ ಸಹಕಾರದೊಂದಿಗೆ ಮಹಾಯೋಗಿ ವೇಮನ ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತಕ್ಕಂಥದ್ದು ಸಮಾಜ ಬಾಂಧವರ ಒಂದು ಕೋರಿಕೆ ಮುಖಾಂತರ ಅವತ್ತು ಅವತ್ತಿನ ದಿವಸ ನಾವು ಹತ್ತು ಗಂಟೆಗೆ ರಂಗಮಂದಿರದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ಮತ್ತು ಡಯಾಬಿಟಿಕ್ ಕಣ್ಣಿನ ಕಾಯಿಲೆಗಳ ಶಿಬಿರ ಮತ್ತು ಜನರಲ್ ಹೆಲ್ತ್ ಕ್ಯಾಂಪ್ ಅಂತ ಒಂದು ಬೃಹತ್ ಆರೋಗ್ಯ ಶಿಬಿರ ಒಂದು ಮಾಡಬೇಕಂತ ತಿಳ್ಕೊಂಡು ನಾವು ಇದು ಮಾಡಿದ್ದೇವೆ. ಯಾಕಂದ್ರೆ ಪ್ರತಿ ಸಲ ಜಯಂತಿ ನಿಮಿತ್ತ ನಾವು ಭಾಳಷ್ಟು ಪಟಾಕಿ ಹೊಡಿತಕ್ಕಂಥದ್ದು ಮತ್ತು ಜಾಸ್ತಿ ಮೆರವಣಿಗೆ ಮಾಡ್ತಕ್ಕಂಥದ್ದು ಅಂಥವೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಸಮಾಜಮುಖಿ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡೋಣ ಅಂತಕ್ಕಂಥದ್ದು ಅಂತ ಸಮಾಜದ ಎಲ್ಲ ಹಿರಿಯರ ಒಂದು ಕೋರಿಕೆ ಮೇರೆಗೆ ಇಂಥ ಬೃಹತ್ ಆರೋಗ್ಯ ಕ್ಯಾಂಪನ್ನು ನಾವು ಮಾಡ್ತಾ ಇದ್ದೇವೆ. ಆ ಆರೋಗ್ಯ ಕ್ಯಾಂಪ್ಗೆ ತಮ್ಮ ಒಂದು ಸಹಕಾರ ಬೇಕು. ಯಾಕಂದ್ರೆ ಭಾಳಷ್ಟು ಸುತ್ತಮುತ್ತಲಿನ ಹಳ್ಳಿಗಳು ಇರ್ತಕ್ಕಂಥವ್ರು ಮತ್ತು ಲೋಕಲ್ದವರು ಏನಂದ್ರೆ ಆ ಈ ಒಂದು ಆರೋಗ್ಯ ಕ್ಯಾಂಪಕ್ಕೆ ಬಂದು ತಮ್ಮ ನೇತ್ರ ಚಿಕಿತ್ಸೆ ಮಾಡಿಕೊಳ್ಳೋದು ಅಲ್ಲದೆ ಮತ್ತು ಬಿ ಪಿ ಚೆಕ್ ಮಾಡಿಕೊಳ್ಳೋದು, ಅದರ ಜೊತೆಗೆ ಉಚಿತವಾಗಿರ್ತಕ್ಕಂಥ ರಕ್ತ ತಪಾಸಣೆ ಶಿಬಿರ ಮತ್ತು ಭಾಳ ಖ್ಯಾತರ ಆಗಿರ್ತಕ್ಕಂಥ ಭಾಳಷ್ಟು ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ. ನಮ್ಮಲ್ಲಿ ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಡಾಕ್ಟ್ರ್ ಅವರು ಮತ್ತು ಆಮೇಲೆ ಅವರ ಶ್ರೀಮತಿ ಡಾಕ್ಟರ್ ರಾಜಶ್ರೀ ಮೇಡಮ್ ಅವರು ಕಣ್ಣಿನ ತಪಾಸಣೆ ಮಾಡಿ ಉಚಿತ ಕನ್ನಡಕ ವಿತರಣೆ ಮಾಡೋದ್ರ ಮುಖಾಂತರ ಮತ್ತು ಯಾರಿಗಾದ್ರೂ ಆಪ್ರೇಷನ್ ಬಂದಿದ್ದರೆ ಅಂಥವ್ರಿಗೆ ಉಚಿತವಾದ ಒಂದು ಆಪ್ರೇಷನ್ ಮಾಡ್ತಕ್ಕಂಥದ್ದು ಕೂಡ ಅವರು ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಅದ್ರ ಬಗ್ಗೆ ಇನ್ನೂ ವಿಶೇಷ ಏನೇನಿದೆ ಎಂಬುದು ಕೂಡ ಅವರು ಮಾತಾಡ್ತಾರೆ. ಮತ್ತು ಅನೇಕ ಡಾಕ್ಟರ್ ದಯಾನಂದ ರೆಡ್ಡಿ ಅಂತ M D general medicine doctor ಬರ್ತಾ ಇದ್ದಾರೆ. ಯೂನಿಟ್ ಹಾಸ್ಪಿಟಲ್ನ ನುರಿತ ತಜ್ಞರು ಕೂಡ ಬರ್ತಾ ಇದ್ದಾರೆ. ಹಿಂಗಾಗಿ ದಯಾನಂದ ರೆಡ್ಡಿ ದಿಗ್ಗಾವ್ ಅವರು ಗುಲ್ಬರ್ಗದವರು, ಗುಲ್ಬರ್ಗ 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 ಹ್ಞೂ ಮತ್ತು ಅದ ಡಾಕ್ಟರ್ ಲಕ್ಷ್ಮೀ ಪಾಟೀಲ್ ಅಂತ ತಿಳ್ಕೊಂಡು ಅವರು ಖ್ಯಾತ ಡಾಕ್ಟರ್ ಇಂದಿರಾ ವೀರಭದ್ರಪ್ಪರ ಸೊಸೆ ಮತ್ತು ಇವರು ಕೂಡ ಖ್ಯಾತ ಗೈನಕಾಲಜಿಸ್ಟ್ ಡಾಕ್ಟರ್ ಲಕ್ಷ್ಮೀ ಪಾಟೀಲ್ ಅವರು ಕೂಡ ಲಕ್ಷ್ಮೀ ಅರ್ಷಣಿ ಲಕ್ಷ್ಮೀ ಅರ್ಷಣಿಗಿ ಅವರು ಮಹಿಳೆಯರ ಮಹಿಳೆಯರ ರೋಗ ತಪಾಸಣೆ ಕೂಡ ಮಾಡ.
ಲಕ್ಷ್ಮಿ ಲಕ್ಷ್ಮಿ ಹರ್ಷಣಗಿ. ಹರ್ಷಣಗಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.